ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಜೊತೆಗೆ ಪಿಂಚಣಿದಾರರು ಯಾವ ರೀತಿಯಾಗಿ ಪಿಂಚಣಿಗೆ ಅರ್ಜಿನ ಸಲ್ಲಿಸಬೇಕು, ಕೆಲವೊಂದಷ್ಟು ಮಹಿಳೆಯರು ತುಂಬಾನೇ ಕೇಳ್ತಾ ಇದ್ರಿ ಯಾವ ರೀತಿಯಾಗಿ ನಾವು ಅರ್ಜಿನ ಸಲ್ಲಿಸಬೇಕು ಅಂತ ಅಂದ್ಬಿಟ್ಟು. ಸೊ ಆ ಒಂದು ವಿಷಯದ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ನೀವು ಅರ್ಜಿನ ಸಲ್ಲಿಸಬೇಕು ಅಂಡ್ ಏನೇನು ದಾಖಲೆಗಳು ಬೇಕಾಗತ್ತೆ, ಎಲ್ಲಿ ನೀವು ಹೋಗಿ ಅರ್ಜಿನ ಸಲ್ಲಿಸಬೇಕು, ಇದರ ಜೊತೆಗೆ ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೂ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮಾಹಿತಿಗಳನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಸೊ ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಪಿಂಚಣಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು, ನಾವಿನ್ನೂ ಕೂಡ ಪಿಂಚಣಿ ಹಣ ಪಡ್ಕೊಂತ ಇಲ್ಲ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ನಾವು ವಿಧವಾ ಪಿಂಚಣಿ ಹಣಕ್ಕೆ ಅರ್ಜಿ ಸಲ್ಲಿಸಬೇಕು, ಈ ರೀತಿಯಾಗೆಲ್ಲ ತುಂಬಾ ಕಮೆಂಟ್ ಮಾಡಿ ಕೇಳ್ತಾ ಇದ್ರು. ಸೊ ಅದರಿಂದಾಗಿ ನಾನು ಕೂಡ ತಿಳಿಸ್ತೀನಿ, ನನ್ನ ಚಾನಲಲ್ಲಿ ಯಾವ ರೀತಿಯಾಗಿ ನೀವು ಅರ್ಜಿನ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಕೂಡ ತಿಳಿಸಿದ್ದೆ. ಬಟ್ ಇಷ್ಟು ದಿನ ಆದರೂ ಕೂಡ ನಾನು ವಿಡಿಯೋ ಮಾಡಿ ಯಾಕೆ ಇರಲಿಲ್ಲ. ಆ್ಯಂಡ್ ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ಅಂದ್ಬಿಟ್ಟು. ಸೊ ಇವಾಗ ನೀವೇನಾದರೂ ವಿಧವಾ ಪಿಂಚಣಿಗೆ ಅರ್ಜಿನ ಸಲ್ಲಿಸ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಇವಾಗ ನೀವು ವಿಧವಾ ಪಿಂಚಣಿಗೆ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರಾ ಅಂತಂದ್ರೆ ಸೊ ಯಾವ್ಯಾವ ದಾಖಲೆಗಳು ಬೇಕಾಗತ್ತೆ, ಜೊತೆಗೆ ಯಾವ ರೀತಿಯಾಗಿ ನೀವು ಅರ್ಜಿನ ಸಲ್ಲಿಸಬೇಕು ಮತ್ತೆ ಎಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕು ಅನ್ನೋದು ಕೂಡ ನಾನು ಇಲ್ಲಿ ನಿಮ್ಗೆ ಮಾಹಿತಿನ ನೀಡ್ತೀನಿ. ಸೊ ಫಸ್ಟ್ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ಗಳು ಅಂದ್ರೆ ದಾಖಲೆಗಳನ್ನ ಇಟ್ಕೊಂಡಿರ್ಬೇಕು. ನೀವು ದಾಖಲೆಗಳನ್ನ ಇಟ್ಕೊಂಡ್ರೆ ಮಾತ್ರನೇ ಪಿಂಚಣಿ ಹಣಕ್ಕಾಗ್ಲಿ ಅಥವಾ ಸರ್ಕಾರಿ ಯಾವುದೇ ಯೋಜನೆಗಳನ್ನ ಸರ್ಕಾರದ ಕಡೆಯಿಂದ ತಗೊಂಡ್ ಬಂದ್ರೆ ಸರ್ಕಾರಿ ಯೋಜನೆಗಳು, ಆ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಮುಖ್ಯವಾಗಿ ನಿಮ್ಮ ಹತ್ರ ಏನಿರ್ಬೇಕು, ದಾಖಲೆಗಳು ಅನ್ನೋದು ಇರಬೇಕು. ಸೊ ದಾಖಲೆಗಳು ಅಂತ ಬಂದ್ರೆ ಆಧಾರ್ ಕಾರ್ಡ್, ಈ ರೀತಿಯಾಗಿ ನಿಮ್ಮ ಕೆಲವೊಂದಷ್ಟು ಪರ್ಸನಲ್ ದಾಖಲೆಗಳು. ಆ, ಇವಾಗ ನೀವು ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ನೀವು ಇವಾಗ ಫಸ್ಟು ಇವಾಗ ನೀವು ನಾಡ್ ಕಚೇರಿಲಿ ಅರ್ಜಿ ಸಲ್ಲಿಸಬೇಕಾಗಿರೋದು, ಅಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕು. ಯಾವ ಯಾವ ರೀತಿಯಾಗಿ ನೀವು ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಅಲ್ಲೂ ಕೂಡ ಕೆಲವೊಂದಷ್ಟು ಅರ್ಜಿ ಫಾರ್ಮ್ಗಳಿರುತ್ತೆ, ಅದನ್ನೆಲ್ಲ ಭರ್ತಿ ಮಾಡಬೇಕು. ಮತ್ತೆ ಏನೇನ್ ದಾಖಲೆಗಳನ್ನ ತಗೊಂಡು ಹೋಗ್ಬೇಕು ಅಲ್ಲಿಗೆ ನಾವು ಅಂತಂದ್ರೆ ಆ, ಮೊದಲನೆಯದಾಗಿ ಆಧಾರ್ ಕಾರ್ಡ್ ಬೇಕಾಗತ್ತೆ, ರೇಷನ್ ಕಾರ್ಡ್ ಬೇಕಾಗತ್ತೆ, ಮತ್ತೆ ನಿಮ್ಮ ಫೋಟೋ ಅಂತಂದ್ರೆ ನಿಮ್ಮ ಭಾವಚಿತ್ರ ಬೇಕಾಗಿರುತ್ತೆ. ಇದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನೋದು ಅಪ್ಡೇಟ್ ಆಗಿರ್ಬೇಕಾಗತ್ತೆ. ನೀವು ಈಗ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತಂದ್ರೆ ಹತ್ತು ವರ್ಷ ಆಗಿದೆ, ನಾವಿನ್ನೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಳಿ. ಜೊತೆಗೆ ಮೊಬೈಲ್ ನಂಬರ್ನು ಕೂಡ ಲಿಂಕ್ ಮಾಡಿಸ್ಕೊಳ್ಳಿ. ಇವಾಗ ನಿಮ್ಮ ಮೊಬೈಲ್ ನಂಬರ್ ಅಂದ್ರೆ ಚಾಲ್ತಿಯಲ್ಲಿಲ್ಲ, ಇವಾಗ ನೀವೇನೋ ಒಂದು ಇವಾಗ ಫಸ್ಟ್ ನಿಮ್ಮ ಹತ್ರ ಒಂದು ಸಿಮ್ ಇರುತ್ತೆ ಅಂತ ಅನ್ಕೊಳ್ಳಿ, ನಂಬರ್ ಕೊಟ್ಬಿಟ್ಟಿರ್ತೀರಾ ಆ್ಯಂಡ್ ಆಧಾರ್ ಕಾರ್ಡಲ್ಲಿ ಆ ನಂಬರ್ ಇರುತ್ತೆ. ನೀವು ಏನೋ ಸಿಮ್ ಕಳ್ಕೊಳ್ಳೋದು ಅಥವಾ ಸಿಮ್ ಡೆಡ್ ಆಗೋದು ಆಗ್ಬಿಡುತ್ತೆ. ಇವಾಗ ನೀವು ಏನು ಮಾಡ್ತೀರಾ, ಬೇರೆ ನಂಬರ್ ತೊಗೊಳ್ತೀರಾ. ಆವಾಗ ಇಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿರುವಂತಹ ಮೊಬೈಲ್ ನಂಬರ್ಗೆ ಯಾವುದೇ ರೀತಿಯಾಗಿ ಏನೂ ಕೂಡ ಮೆಸೇಜ್ ಹೋಗೋದಿಲ್ಲ. ಸೊ ಆ ಒಂದು ನಂಬರ್ ಬಂದು ಡೆಡ್ ಆಗಿರುತ್ತೆ. ಇದರಿಂದಾಗಿ ನಿಮಗೆ ಸಮಸ್ಯೆ ಅನ್ನೋದು ತುಂಬ ಆಗುತ್ತೆ. ಅದರಿಂದಾಗಿ ನೀವು ಯಾವುದು ಆಧಾರ್ ಕಾರ್ಡಲ್ಲಿ ನಂಬರ್ ಕೊಟ್ಟಿರ್ತೀರೋ ಅದು ಚಾಲ್ತಿಯಲ್ಲಿ ಇದೆಯೋ ಅಥವಾ ಇಲ್ವೋ ಅಂತ ಅಂದ್ಬಿಟ್ಟು ನೋಡ್ಕೊಳ್ಳಿ. ಆ್ಯಂಡ್ ಕರೆನ್ಸಿ ಕೂಡ ಹಾಕ್ಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಎಸ್ ಎಮ್ ಎಸ್ ಅನ್ನೋದು ಬರೋದಿಲ್ಲ. ಸೊ ಇದೊಂದು ನಿಮ್ಮ ತಲೆಯಲ್ಲಿರಲಿ. ಯಾಕಂತ ಯಾಕೆ ಹೇಳ್ದೆ ಅಂತಂದರೆ ಇದೊಂದು ಚಿಕ್ಕ ವಿಷಯನೇ ಆಗಿರ್ಬೋದು, ಬಟ್ ಇದು ಮುಂದೆ ದೊಡ್ಡ ವಿಷಯನೇ ಆಗೇ ಪರಿವರ್ತನೆ ಆಗುತ್ತೆ. ಯಾಕಂತಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಲೇಬೇಕಿರ್ಬ ಆಗಿರಬೇಕು, ಜೊತೆಗೆ ಫೋನ್ ನಂಬರ್ ಅನ್ನೋದು ಕೂಡ ಚಾಲ್ತಿಯಲ್ಲಿರಬೇಕು. ಇವೆರಡೂ ಕೂಡ ಕರೆಕ್ಟಾಗಿತ್ತು ಅಂತಂದರೆ ಎಲ್ಲವೂ ಕೂಡ ಸಲೀಸಾಗಿ ನಡೆಯುವಂಥದ್ದು. ಸೊ ಅದರಿಂದಾಗಿ ಈ ಒಂದು ಚಿಕ್ಕ ಅಂಶನೇ ನಾವು ತಲೆಯಲ್ಲಿ ಇಟ್ಕೋಬೇಕು. ಯಾಕಂತಂದರೆ ತುಂಬ ಜನ ಹಂಗೆ ಅಂತಾರೆ, ಇವಾಗ ಏನೇನೋ ದಾಖಲೆಗಳನ್ನ ತಗೊಂಡೋಗ್ಬಿಡ್ತಾರೆ. ಇವಾಗ ಒಂದು ಫೋನ್ ನಂಬರಿಂದ ಅಷ್ಟು ಅವ್ರು ಹೋಗಿ ಆ್ಯಂಡ್ ಟೈಮ್ ವೇಸ್ಟ್ ಮಾಡಿ ಆ ದಿನನೇ ವೇಸ್ಟ್ ಆಗಿಬಿಡುತ್ತೆ. ಯಾವುದೇ ರೀತಿಯಾಗಿ ಯಾವ ಅರ್ಜಿ ಕೂಡ ಸಕ್ಸಸ್ ಆಗಲ್ಲ. ಇವಾಗ ಕಳಿಸ್ಬಿಡ್ತಾರೆ ಅವರು ಮನೆಗೆ, ಈ ರೀತಿಯಾಗಿ ನಿಮ್ಮದು ಆಧಾರ್ ಕಾರ್ಡ್ ನಂಬರೇ ಸರಿ ಇಲ್ಲ, ಫಸ್ಟು ನಂಬರ್ ಸರಿ ಮಾಡಿಸ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರೆ. ನೀವು ನೋಡಿರ್ತೀರ, ನಮಗೆ ಅನುಭವ ಆಗಿರುತ್ತೆ, ಬಟ್ ಬೇರೆಯವ್ರದ್ದಕ್ಕೂ ಅನುಭವ ಆಗಿರೋದನ್ನ ನಾವು ಕಣ್ಣಾರೆ ನೋಡ್ಬಿಟ್ಟಿರ್ತೀವಿ. ಆ ಥರ ಎಲ್ಲ ಇರುತ್ತೆ. ಅದರಿಂದಾಗಿ ಅದೆಲ್ಲ ಕರೆಕ್ಟಾಗಿ ಫಸ್ಟೇ ನೋಡ್ಕೊಂಡು ಹೋಗ್ಬಿಡಿ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳಿ ಆ್ಯಂಡ್ ಫೋನ್ ನಂಬರ್ ಕರೆಕ್ಟಾಗಿ ಇದೆಯಾ ನೋಡ್ಕೊಳ್ಳಿ. ಆ್ಯಂಡ್ ಎಲ್ಲ ಕೂಡ ಕರೆಕ್ಟಾಗಿ ನೀವು ಲಿಂಕ್, ಇವಾಗ ಬ್ಯಾಂಕ್ ಪಾಸ್ಬುಕ್ಕು ಬೇಕಾಗುತ್ತೆ, ಅದ್ರ ಜೊತೆಗೂ ಕೂಡ ನಿಮ್ಮ ಆಧಾರ್ ಕಾರ್ಡ್ ಅನ್ನೋದು ಲಿಂಕ್ ಆಗಿರಬೇಕಾಗತ್ತೆ. ಸೊ ಎಲ್ಲವೂ ಕೂಡ ಕರೆಕ್ಟಾಗಿ ಲಿಂಕ್ ಇದೆ ಅಂತಂದರೆ ಏನು ಪ್ರಾಬ್ಲಮ್ ಆಗಲ್ಲ. ಎಸ್ ಎಮ್ ಎಸ್ ಕೂಡ ನಿಮ್ಮ ಮೊಬೈಲ್ಗೆ ಬರ್ತಾ ಇರುತ್ತೆ. ಅಂದರೆ ಸೆಕೆಂಡ್ ಸೆಕೆಂಡ್ಗೂ ಕೂಡ ಏನಾದರೂ ಮೆಸೇಜ್ ಬಂತು ಅಂದರೆ ಅಲ್ಲಿ ಮೆಸೇಜ್ ಬರುತ್ತೆ. ಸೊ ಏನು ಪ್ರಾಬ್ಲಮ್ ಇರೋದಿಲ್ಲ. ಇವಾಗ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಜೊತೆಗೆ ನಿಮಗೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಇದಾದ ನಂತರ ಇವಾಗ ನಿಮ್ಮ ಗಂಡ ಇವಾಗ ತೀರೋಗಿರುವಂತಹ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ, ಈ ಒಂದು ಮರಣ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ಸೊ ಅವರು ಇನ್ನೂ ಬದುಕಿಲ್ಲ ಅನ್ನೋದಕ್ಕೆ, ಇವಾಗ ಬದುಕಿಲ್ಲ ಅನ್ನೋದು ಸರ್ಟಿಫಿಕೇಟ್ ಬೇಕೇ ಬೇಕು. ಈಗ ಜನನ ಪ್ರಮಾಣ ಪತ್ರ ಇವಾಗ ಯಾವ ರೀತಿಯಾಗಿ ಕೇಳ್ತಾರೋ ನಾವು ಜನಿಸಿದಾಗ, ಆ್ಯಂಡ್ ನಾವು ಸತ್ತಾಗೂ ಕೂಡ ನಮಗೆ ಮರಣ ಪ್ರಮಾಣ ಪತ್ರ ಅನ್ನೋದನ್ನ ಕೇಳೇ ಕೇಳ್ತಾರೆ. ಯಾಕಂತಂದ್ರೆ ಇವಾಗ ನೀವು ವಿಧವಾ ಪಿಂಚಣಿ ಹಣ ಮಾಡಿಸ್ಕೋಬೇಕು ಅಂತಂದ್ರೆ ಅದು ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ಸೊ ಅದು ಕೂಡ ಇಟ್ಕೊಂಡಿರಿ. ಇಷ್ಟೇ ಇಷ್ಟೇ ದಾಖಲೆಗಳಿದ್ರೆ ಸಾಕು ನಿಮಗೆ. ಮತ್ತೆ ಕ್ಯಾಸ್ಟ್ ಇನ್ಕಮು ತೊಗೊಂಡೋಗಿರಿ. ಏನಾದರೂ ಕೇಳಿದ್ರೆ ಜಾತಿ ಪ್ರಮಾಣ ಪತ್ರ, ಸೊ ಅದನ್ನು ಕೊಡಿ ಅಷ್ಟೇ, ಇನ್ನೇನು ಇಲ್ಲ ನಿಮಗೆ. ಯಾವುದೇ ಥರ ಇನ್ಯಾವುದು ದಾಖಲೆಗಳೇನು ಬೇಡ, ಇಷ್ಟಿದ್ರೆ ಸಾಕಾಗುತ್ತೆ. ಆ ಇಷ್ಟನ್ನು ನೀವು ನಾಡ್ ಕಚೇರಿಗೆ ತಗೊಂಡೋಗಿ ಅರ್ಜಿನ ಸಲ್ಲಿಸಿದ್ರೆ ನಿಮ್ಮ ಅರ್ಜಿ ಅಂದರೆ ನೀವು ಯಾವಾಗಾದರೂ ಸ ಅರ್ಜಿ ಸಲ್ಲಿಸ್ಬೋದು. ಇದಕ್ಕೇನು ಇಷ್ಟಿಷ್ಟೇ ದಿನಾಂಕಗಳು ಸರ್ಕಾರದ ಕಡೆಯಿಂದ ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋರಿದ್ರೆ ದಯವಿಟ್ಟು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳಿ. ಈಗ ಮಾರ್ಚ್ ಮೂವತ್ತೊಂದರವರೆಗೂ ಕೂಡ ಟೈಮ್ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗೇನು ಇವಕ್ಕೆಲ್ಲ ಟೈಮ್ ಇರಲ್ಲ, ನೀವು ಯಾವಾಗಾದರೂ ಅರ್ಜಿ ಸಲ್ಲಿಸ್ಬೋದು. ಯಾಕಂತಂದರೆ ಯಾವಾಗೇನು ಅಂತ ಗೊತ್ತಿಲ್ಲ, ಪಿಂಚಣಿ ಹಣಕ್ಕೆ ಯಾವಾಗಾದರೂ ನೀವು ಅರ್ಜಿ ಸಲ್ಲಿಸ್ಬೋದು. ಇವಾಗ ಮರಣ ಹೊಂದಿದ್ದಾರೆ ಅಂತಂದರೆ ನೀವು ಕೂಡ ವಿಧವಾ ಪಿಂಚಣಿ ಹಣ ಕೂಡ ಪಡ್ಕೋಬೋದು. ಏನಿಲ್ಲ, ಅರ್ಜಿ ಸಲ್ಲಿಸಿ ಮರಣ ಪ್ರಮಾಣ ಪತ್ರ ಮಾತ್ರ ಕನ್ಫರ್ಮ್ ಆಗಿ ನೀವು ತಗೊಂಡು, ಯಾವ್ದು ನೀವು ದಾಖಲೆ ತಗೊಂತಿರೋ ಬಿಡ್ತಿರೋ ಗೊತ್ತಿಲ್ಲ. ಸೊ ಅವರು ಸತ್ತೋಗಿರೋದಕ್ಕೆ ಮರಣ ಪ್ರಮಾಣ ಪತ್ರ ಅನ್ನೋದು ಇರುತ್ತೆ, ಇವರು ಇನ್ನೂ ಬದುಕಿಲ್ಲ ಅನ್ನೋದು. ಸೊ ಆ ಒಂದು ಮರಣ ಪ್ರಮಾಣ ಪತ್ರನ ನೀವು ತಗೊಂಡ್ ಬರಲೇಬೇಕು. ಅದೊಂದಿದ್ರೆ ಮಾತ್ರನೇ ನಿಮಗೆ ಈ ಒಂದು ಪಿಂಚಣಿ ಹಣ ಅನ್ನೋದು ಸಿಗುತ್ತೆ, ಪ್ರತಿ ತಿಂಗಳು ಕೂಡ ಬರ್ತಾ ಹೋಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬಾ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ರು ತಿಳಿಸಿ ತಿಳಿಸಿ ಅಂತ ಅಂದ್ಬಿಟ್ಟು. ನಾನು ಇವಾಗ ತಿಳಿಸಿದೀನಿ ಅಂತಾನೆ ಭಾವಿಸ್ತೀನಿ. ಅರ್ಜಿ ಅಂತಂದ್ರೆ ನೀವು ಅಲ್ಲಿ ಹೋದಾಗ ನಾಡ್ ಕಚೇರಿಯಲ್ಲಿ ಗೊತ್ತಾಗುತ್ತೆ, ಅಲ್ಲೇ ಎಲ್ಲ ಕೂಡ ಮಾಡ್ಕೊಂತಾರೆ. ಏನಿಲ್ಲ, ನೀವು ದಾಖಲೆಗಳನ್ನ ತಗೊಂಡು ಹೋಗ್ಬೇಕಷ್ಟೇ.
ಕರೆಕ್ಟಾಗಿರೋ ದಾಖಲೆಗಳನ್ನ ತಗೊಂಡೋದ್ರೆ ನಿಮ್ಮ ಒಂದು ಅರ್ಜಿ ಸಕ್ಸಸ್ ಆಗುತ್ತೆ. ಆ್ಯಂಡ್ ನಿಮಗೂ ಕೂಡ ಪ್ರತಿ ತಿಂಗಳು ಪಿಂಚಣಿ ಹಣ ಅನ್ನೋದು ಬರುತ್ತೆ. ಸರ್ಕಾರದ ಕಡೆಯಿಂದ ಇವಾಗ ಏನೇ ಯೋಜನೆಗಳು ಜಾರಿಗೆ ತಗೊಂಡು ಬಂದರೂ ಕೂಡ ಪಿಂಚಣಿ ಹಣನ ಪ್ರತಿ ತಿಂಗಳು ಕೂಡ ನೀಡಲೇಬೇಕು. ಯಾವುದೇ ಕಾರಣಕ್ಕೂ ಪಿಂಚಣಿ ಹಣ ಅನ್ನೋದನ್ನ ಸ್ಟಾಪ್ ಮಾಡೋ ಹಾಗಿಲ್ಲ. ಇದು ಒಂದು ರೂಲ್ಸ್ ಅಂತಲೇ ಹೇಳ್ಬೋದು. ನೀವೆಲ್ಲ ಕೂಡ ಭಯ ಪಡ್ಕೋಬೇಡಿ. ಇವಾಗ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ತೊಗೊಂಡು ಬಂದಿರೋದ್ರಿಂದ ತುಂಬ ಲಾಸ್ ಆಗಿದೆ ಗೌರ್ಮೆಂಟ್ಗೆ. ಈಗ ನಮ್ಮ ಪಿಂಚಣಿ ಹಣ ಸ್ಟಾಪ್ ಮಾಡ್ತಾರೆ ಅಂದರೆ ಪಿಂಚಣಿ ಹಣ ಏನೂ ಸ್ಟಾಪ್ ಮಾಡಲ್ಲ, ಅದು ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾರೆ. ಏನೋ ಎರಡು ತಿಂಗಳು ಹೆಚ್ಚು ಕಮ್ಮಿ ಆದರೂ ಕೂಡ ನಿಮ್ಗೆ ಎಷ್ಟು ಹಣ ಬರಬೇಕಿತ್ತು ಅಷ್ಟು ಹಣ ಕೂಡ ಹಾಕಿದ್ದಾರೆ. ಡಿಸೆಂಬರ್ ತಿಂಗಳಲ್ಲೂ ಕೂಡ ನೀವು ನೋಡ್ಬೋದು. ಆ ರೀತಿಯಾದಂತಹ ಸಮಸ್ಯೆ ಕೂಡ ನವೆಂಬರ್ ಡಿಸೆಂಬರಲ್ಲಿ ಆಗಿತ್ತು. ಅದನ್ನು ಕೂಡ ಅಂದರೆ ಜನವರಿ ತಿಂಗಳಲ್ಲಿ ಹಣ ಬರ್ಸಿದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ನನ್ನ ಚಾನಲಲ್ಲೂ ಕೂಡ ನಾನು ಅಪ್ಡೇಟ್ಸ್ನ ತಿಳಿಸ್ತಾನೆ ಇರ್ತೀನಿ. ಸೊ ಇವಾಗ ನಿಮಗೂ ಕೂಡ ಏನಾದರೂ ಅಪ್ಡೇಟ್ಸ್ ಬೇಕು ಅಂತಂದರೆ ಪಿಂಚಣಿ ಹಣದ ಬಗ್ಗೆ ಆಗಿರಲಿ ಅಥವಾ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಗಿರಲಿ, ಪ್ರತಿಯೊಂದು ಅಪ್ಡೇಟ್ಸ್ನು ಕೂಡ ನಾನು ಅಂದರೆ ಗೌರ್ಮೆಂಟ್ ಯೋಜನೆಗಳ ಅಂದರೆ ಸರ್ಕಾರಿ ಯೋಜನೆಗಳ ಪ್ರತಿಯೊಂದು ಅಪ್ಡೇಟ್ಸ್ನು ಕೂಡ ನಾನು ನನ್ನ ಚಾನಲ್ನಲ್ಲಿ ತಿಳಿಸ್ತಾನೆ ಇರ್ತೀನಿ. ಸೊ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆವಾಗ ನಿಮಗೂ ಕೂಡ ಮಾಹಿತಿ ಏನು ಅಂದ್ಬಿಟ್ಟು ಗೊತ್ತಾಗುತ್ತೆ. ಸರ್ಕಾರಿ ಯೋಜನೆಗಳು ಏನೇ ಜಾರಿಗೆ ತೊಗೊಂಡು ಬಂದರೂ ಕೂಡ ನಾನು ಅಪ್ಡೇಟ್ಸ್ ಆಗಿ ನಿಮಗೆ ತಿಳಿಸ್ತಾನೆ ಇರ್ತೀನಿ. ಪ್ರತಿನಿತ್ಯವೂ ಕೂಡ ನನ್ನ ಚಾನಲ್ನಲ್ಲಿ ವಿಡಿಯೋ ಬರ್ತಾನೆ ಇರುತ್ತೆ. ಸೊ ಅದರಿಂದಾಗಿ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಸೊ ಅದರಿಂದ ನಿಮಗೂ ಕೂಡ ಯೂಸ್ ಇದೆ. ಯಾಕಂತಂದರೆ ಏನು ಯೋಜನೆ ಬಂದಿದೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಏನು ಅಂದ್ಬಿಟ್ಟು ನಿಮಗೂ ಕೂಡ ಮಾಹಿತಿ ಸಿಗ್ತಾ ಹೋಗುತ್ತೆ. ಸೊ ಮಾರ್ಚ್ ತಿಂಗಳ ಹಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಿಮ್ಮ ಖಾತೆಗೆ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹದಿನೈದನೇ ತಾರೀಕು ಮೇಲೆ ಹಣ ಬರುವಂತ ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಹದಿನೈದರಿಂದ ಇಪ್ಪತ್ತನೇ ತಾರೀಕಿನ ಒಳಗಡೆ ನಿಮ್ಮೆಲ್ರಿಗೂ ಕೂಡ ಹಣ ಅನ್ನೋದು ಬರುತ್ತೆ, ಪಿಂಚಣಿ ಹಣ. ಈಗಾಗಲೇ ನಿಮಗೆ ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಬರ್ದೇ ಹೋದವರು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನೀವು ಅರ್ಜಿನ ಸಲ್ಲಿಸಬೇಕು ಪಿಂಚಣಿ ಹಣ ಪಡಿಲಿಕ್ಕೆ ಅಂದ್ಬಿಟ್ಟು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.